ಸಾರಿಗೆ ಇಲಾಖೆಯಿಂದ ಪ್ರಯಾಣಿಕರಿಗಾಗಿ ನಿರ್ಮಾಣ ಮಾಡಿದಂತಹ ಬಸ್ ನಿಲ್ದಾಣ ಉಪಯೋಗಕ್ಕೆ ಬಾರದೆ ಇದೀಗ ದುಸ್ಥಿತಿಗೊಳಗಾಗಿದೆ. ಹೌದು, Kagwad ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 548B ಅಂಟಿಕೊಂಡಿರುವಂತಹ ಶೇಡ್ಬಾಳ್ ಸ್ಟೇಷನ್ ಗ್ರಾಮದ ಬಸ್ ನಿಲ್ದಾಣ 5-6 ವರ್ಷದ ಹಿಂದೆ ನಿರ್ಮಾಣವಾಗಿದೆ. ಆದರೆ ಯಾವುದೇ ಬಸ್ ನಿಲ್ದಾಣಕ್ಕೆ ಹೋಗದೆ ಸುಮಾರು 1 ಕಿಲೋಮೀಟರ್ ಪ್ರಯಾಣಿಕರು ನಡೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಇಲ್ಲಿ ಕಂಡು ಬರುವುದು ಸರ್ವಸಾಮಾನ್ಯವಾಗಿಬಿಟ್ಟಿದೆ. ಇನ್ನು ಆ ಬಸ್ ನಿಲ್ದಾಣವನ್ನ ಸ್ಥಳೀಯ ಶಕೀಲಾ ಕಲಾವಂತ ಹಾಗೂ ಅವರ ತಂದೆಯವರಾದಂತಹ ಅಬ್ಬಾಸ್ ಕಲಾವಂತ ಕಳೆದ 26 ವರ್ಷಗಳಿಂದ ನೋಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ 1,000 ಸಹಾಯಧನವನ್ನ ಸಾರಿಗೆ ಇಲಾಖೆಯಿಂದ ಕೊಡಲಾಗ್ತಿದೆ. ಬಸ್ ನಿಲ್ದಾಣ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ಮರಗಳು ಬೆಳೆದಿದ್ದರಿಂದ ಹಳೆಯ ಬಸ್ ಶೆಡ್ ಹಾನಿಗೊಳಗಾಗಿದೆ. ಇದೀಗ ಹೊಸ ಬಸ್ ನಿಲ್ದಾಣಕ್ಕೆ ಹಾನಿಯಾಗುವ ಮೊದಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ ಎಂದು ಹೇಳಿದರು. ಇನ್ನು ವರ್ಷಕ್ಕೊಮ್ಮೆ ಬರುವಂತಹ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗಣರಾಜ್ಯೋತ್ಸವ ದಿನದಂದು ಕಾಣಿಸಿಕೊಳ್ಳುವಂತಹ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸಮಸ್ಯೆ ಪರಿಹರಿಸಬೇಕಾಗಿದೆ ಎಂಬ ಆಶಯ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯಂತಾಗಿದೆ.
Kagwad ತಾಲೂಕಿನ ಶೇಡಬಾಳ ಸ್ಟೇಷನ್ ಗ್ರಾಮದಲ್ಲಿ ಬಸ್ ನಿಲ್ದಾಣ ಇದ್ದರೂ ಉಪಯೋಗಕ್ಕೆ ಬಾರದೆ ಬಸ್ ನಿಲ್ದಾಣ ಗ್ರಾಮಸ್ಥರಿಗೆ ಅನುಕೂಲವಾಗ್ತಾ ಇಲ್ಲ ಅಂತಂದು ಗ್ರಾಮಸ್ಥರು ಆರೋಪ ಮಾಡ್ತಿದ್ದಾರೆ. ಇಲ್ಲಿಂದ ಮೇನ್ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾಗ್ತಾ ಇದೆ. ಸಂಕೇಶ್ವರ ಟು ವಿಜಯಪುರ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವಾಗ್ತಿರುವ ಹೊತ್ತಲ್ಲಿ ಸಾರಿಗೆ ಇಲಾಖೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯವರು ಒಂದು ಬಸ್ ನಿಲ್ದಾಣ ನಿರ್ಮಾಣ ಮಾಡಿದ್ದಾರೆ. 4 ವರ್ಷವಾಯಿತು, ಆದರೆ ಇಲ್ಲಿ ಗ್ರಾಮಸ್ಥರಿಗೆ ಅದು ಅನುಕೂಲವಾಗ್ತಾ ಇಲ್ಲ. ಹಾಗೆ ಜೊತೆಗೆ ಇಲ್ಲಿಂದ ವಿದ್ಯಾರ್ಥಿಗಳು ಹೋಗೋ ಬಸ್ ಬೇರೆ ಬೇರೆ ಊರುಗಳಿಗೆ, ಕಾಲೇಜ್ಗಳಿಗೆ, ಕಲಿಕೆ ಶಾಲೆಗಳಿಗೆ, ನಿಯರೆಸ್ಟ್ ಕಾಗವಾಡ ಮತ್ತು ತಾಲೂಕಾ ಆಗಿದೆ, ಅಲ್ಲಿ ಶಾಲೆಗಳಿಗೆ ಹೋದರೂ ಕೂಡ ಬಸ್ಗಳು ನಿಲ್ಲಲ್ಲ ಅಂತಾನೂ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಎಷ್ಟೋ ಎಕ್ಸ್ಪ್ರೆಸ್ ಬಸ್ಗಳು ಅಂದ್ರೆ ಬೆಳಗಾವಿ ಟು ವಿಜಯಪುರ ಹೋಗುವಂಥ ಬಸ್ಸುಗಳು ಯಾವುದೂ ಕೂಡ ನಿಲ್ಲಲ್ಲ, ವಿದ್ಯಾರ್ಥಿಗಳು ಪರದಾಡುವಂಥ ಸ್ಥಿತಿಯಾಗಿದೆ. ಕಾಗವಾಡದಲ್ಲಿ ಸಂಜೆ 6 ಗಂಟೆ ನಂತರ ಬರುವಂಥ ವಿದ್ಯಾರ್ಥಿಗಳು ರಾತ್ರಿ 9:30 ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಗ್ರಾಮಸ್ಥರೆಲ್ಲ ನಿಂತಿದ್ದಾರೆ. ಬಸ್ ನಿಲ್ದಾಣ ನಿರ್ಮಾಣ ಮಾಡಿದ್ರೆ ಬಸ್ ನಿಲ್ದಾಣ ಪಕ್ಕದಲ್ಲಿ ದೊಡ್ಡ ದೊಡ್ಡ ಮರಗಳನ್ನ ಎಲ್ಲ ಬೆಳೆದಂತ ಯಕ್ಷ ಪ್ರಶ್ನೆ ಕಾಡ್ತದೆ. ಅದಕ್ಕೆ ಗ್ರಾಮಸ್ಥರು ಆರೋಪ ಮಾಡ್ತಾರೆ, ಏನೇನು ಸಮಸ್ಯೆ ಇದೆ, ಏನೇನ್ ಆಗ್ತಾ ಇದೆ.
ನಾನೇ ಸ್ವಚ್ಛ ಮಾಡಿ 25 ವರ್ಷ ಆಯಿತು. ಬಸ್ ಸ್ಟ್ಯಾಂಡನ್ನು ಎಲ್ಲ ಸ್ವಚ್ಛ ಮಾಡಿ ನಾನು ದೇಖ್ಭಾಲ್ ಮಾಡ್ತೀನಿ.
ಹ್ಮ್
ಇಲ್ಲಿ ಬಸ್ ಒಳಗೆ ಬರೋಲ್ಲ ರೀ ಸರ.
ಹ್ಮ್
ಬಸ್ ಎಲ್ಲ ಒಳಗೆ ಬರಬೇಕು ಮತ್ತು ಒಂದು ಬಸ್ ಬರೋಲ್ಲ ರೀ.
ಹ್ಮ್
ಎಲ್ಲ ಬ್ರಿಡ್ಜ್ಗೆ ಸ್ಟಾಪ್ ಆಗುತ್ತವೆ ರೀ. ಒಂದು ಥೋಡೆ ಬಸ್ ಈ ರೈಲ್ವೆ ಸ್ಟೇಷನ್ ಇಲ್ಲೇ ಸಮೀಪ ಇದೆ, ಹೊಸದಾಗಿ ಕಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಸ್ ಸ್ಟ್ಯಾಂಡ್ ಹೊಸದಾಗಿ ಕಟ್ಟಿದ್ದಾರೆ, ಆದರೂ ಬಸ್ ಒಂದೂ ಬರೋಲ್ಲ.
ಹ್ಮ್
ಇಲ್ಲಿಂದ ಜನರಿಗೆ ಇದಾಗುತ್ತೆ, ಸಮಸ್ಯೆ ಆಗುತ್ತಾರೆ.
ಹ್ಮ್
ಇಲ್ಲಿಂದ ಬ್ರಿಡ್ಜ್ ತನಕ ಒಂದು ಕಿಲೋಮೀಟ್ರ್ ತನಕ ಹೊರಗೆ ನಡ್ಕೊತ ಹೋಗಿ ಅಲ್ಲಿ ಬಸ್ ಇದು ಮಾಡಬೇಕು.
ಹ್ಮ್ ಹ್ಮ್
ಇಲ್ಲಿ ಒಳಗೆ ಬಸ್ ಬರಬೇಕಂತ ವಿನಂತಿಸಿ. ಇಲ್ಲಿ ಭಾಳ ಗಿಡಗಳನ್ನು ಇದಾವೆ ರೀ.
ಹ್ಮ್
ಆ ಗಿಡದ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ ರೀ. ಬಸ್ ಸ್ಟ್ಯಾಂಡ್ ನೆಟ್ಟಿಗೆ ಕಾಣಿಸಂಗಿಲ್ಲ ರೀ.
ಹ್ಮ್ ಹ್ಮ್
ಬಸ್ ಬರಕ್ಕೆ ಇಲ್ಲಿ ಮ್ಯಾಲ ಗಿಡದ ಈ ಮರವನ್ನು ಗಿಡಕ್ಕೆ ಬಸ್ಗೆ ಬಿಸ್ಗೆ ಹತ್ತೋದು ಸಮಸ್ಯೆಯಿಂದ ಅದು ತೆಗಿಲಕ್ಕ ಇದು ಮಾಡ್ಬೇಕು ರೀ, ಸಹಾಯ ಮಾಡಬೇಕು.
ಹ್ಮ್ ಹಾಂ, ಓಕೆ.
ಮತ್ತು ದೇಖ್ಭಾಲ್ ನಮ್ಮ ಫಾದರ್ ಮಾಡ್ತಿದ್ರು.
ಹ್ಮ್.
ಅದ್ರ ಹಿಂದೆ ಈಗ ನಾನು ಮತ್ತು ಹಾಂ, ಫಾದರ್ ನೋಡ್ಕೊತಿದ್ರು.
ಮೊದಲು ನಿಮ್ಮ ಫಾದರ್ ನೋಡ್ಕೋತಿದ್ರಿ ರೀ. ಓಕೆ. ಆಮೇಲೆ ಅದರಿಂದ ನಿಮಗೆ ಕೊಟ್ಟಾರ ಅನ್ಕಂಬುದು.
ಆಮೇಲೆ ನಾ ಎಲ್ಲ ಇದು ಮಾಡ್ಕೊತೀನಿ, ನಾನು ಸ್ವಚ್ಛ ಮಾಡ್ತೀನಿ.
ಸ್ವಚ್ಛ ಮಾಡ್ತೀರಿ. ಓಕೆ. ಆಮೇಲೆ ಇಲ್ಲಿ ಯಾರು ಒಬ್ರು ಸಾರಿಗೆ ಇಲಾಖೆ ಇವ್ರು ಯಾರೂ ಇರಂಗಿಲ್ಲ.
ಯಾರೂ ಇಲ್ಲ.
ಹಾಂ ಹಾಂ ಹಾಂ. ಬರೀ ಬಸ್ ಸ್ಟ್ಯಾಂಡ್ ಮಾಡಿದ್ರು ಹೋಗ್ಬಿಟ್ರು.
ಹಾಂ, ಮತ್ತು ಅವರು 15 ಆಗಸ್ಟ್ ಮತ್ತು 26 ಜನವರಿಗೆ ಬಂದಾಗ ಧ್ವಜಾರೋಹಣ ಅಷ್ಟು ಮಾಡಿ ಹೋಗ್ತಾರೆ. ಹಾಂ, ಒಟ್ನಾಗ ಎರಡು.
ಅಷ್ಟೇ ಅಷ್ಟೇ. Okay okay.